ಈ ಸಂಘ ಪ್ರತಿ ವರ್ಷವೂ ಕೂಡ ಲಾಭದಾಯಕವಾಗಿ ಸುಮಾರು ಐದು ವರ್ಷಗಳಿಂದ ಸತತವಾಗಿ ಲಾಭದಾಯಕವಾಗಿ ಲಾಭ ಗಳಿಸ್ತಾ ಇದೆ. ಒಳ್ಳೆ ಆಡಳಿತ ಮಂಡಳಿ ಅಧ್ಯಕ್ಷ ಇರ್ಬೋದು, ಎಲ್ಲ ನಮ್ಮ ಎಲ್ಲ ನಿರ್ದೇಶಕರುಗಳು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರಿಂದ ಈ ಅಭಿವೃದ್ಧಿ ಕಾಣಕ್ಕಾಗ್ತಾ ಇದೆ. ಅಗ್ರ ಅಗ್ರ ವ್ಯವಸಾಯ ಸೇವಾ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆ ಇವತ್ತು ನಡೀತು. ಈ ಸಂಘ ಪ್ರತಿ ವರ್ಷವೂ ಕೂಡ ಲಾಭದಾಯಕವಾಗಿ ಸುಮಾರು ಐದು ವರ್ಷಗಳಿಂದ ಸತತವಾಗಿ ಲಾಭದಾಯಕವಾಗಿ ಲಾಭ ಗಳಿಸ್ತಾ ಇದೆ. ರೈತರಿಗೆ ಬೆಳೆ ಸಾಲವನ್ನು ಕೊಡ್ತಾ ಇದ್ದಾರೆ, ಬಡ್ಡಿ ರಹಿತವಾದಂಥ ಸಾಲ. ಮತ್ತು ಶ್ರೀಶಕ್ತಿ ಸ್ವಸಹಾಯ ಗುಂಪು ಕೂಡ ಸಾಲವನ್ನು ವಿತರಣೆ ಮಾಡ್ತಾರೆ. ಈ ಸಂಘದಿಂದ ಸುಮಾರು ಹದಿನೇಳು ಕೋಟಿ ರೂಪಾಯಿ ಗೋಲ್ಡ್ ಲೋನ್ ಕೂಡ ಕೊಟ್ಟಿದ್ದಾರೆ. ಅತ್ಯುತ್ತಮವಾಗಿ ನಡೀತಾ ಇದೆ. ಒಳ್ಳೆ ಆಡಳಿತ ಮಂಡಳಿ ಅಧ್ಯಕ್ಷ ಇರ್ಬೋದು, ಎಲ್ಲ ನಮ್ಮ ಎಲ್ಲ ನಿರ್ದೇಶಕರುಗಳು, ಈ ಸಂಘದ ನಿರ್ದೇಶಕರುಗಳು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರಿಂದ ಈ ಅಭಿವೃದ್ಧಿ ಕಾಣಕ್ಕಾಗ್ತಾ ಇದೆ. ಮತ್ತು ಇನ್ನೂ ಹೆಚ್ಚಿನ ಸಾಲ ಬೇಕು ಅಂದರೆ ನಾನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನಿಂದ ಕೊಡ್ತೀನಿ. ಶ್ರೀಶಕ್ತಿ ಸ್ವಸಹಾಯ ಗುಂಪು ಇರ್ಬೋದು, ರೈತರಿಗೆ ಬೆಳೆ ಸಾಲ ಇರ್ಬೋದು, ಎಷ್ಟೇ ಕೇಳಿದ್ರು ನಾವು ಕೊಡೋಕೆ ರೆಡಿ ಆಗಿದ್ದೀವಿ. ನೀವು ದಾಖಲಾತಿಗಳನ್ನ ಒದಗಿಸ್ಕೊಂಡು ರೆಕಾರ್ಡ್ ಕಳಿಸಿ ಅಂತ ಹೇಳಿದ್ದೀನಿ. ಅವರು ರೆಕಾರ್ಡ್ ಕಳಿಸಿದ್ದೆ ಆದರೆ ಇನ್ನೂ ನಾವು ಹೆಚ್ಚಿಗೆ ಸಾಲ ಕೊಡ್ಸೋಕ್ಕೆ ನಮ್ಮ ಬ್ಯಾಂಕಿನಿಂದ ಮಂಜೂರು ಮಾಡಿಸ್ಕೊಡ್ತೀನಿ.
ಗ್ರಾಮಕ್ಕೊಂದು ಬೇಕು ಸಹಕಾರ ಸಂಘ ಅಂತ ಹೇಳಿದ್ರು, ಅದ್ರದ್ದೇನು?
ಅದು ಪಂಚಾಯತಿಗೊಂದು ಸಹಕಾರ ಸಂಘ ಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಕೆಲವರು ಇವಾಗ ಎಲ್ಲರೂ ಒಂದು ಪ ಒಂದು ಪರ ಇಲ್ಲ ಇಲ್ಲಿ. ಕೆಲವ್ರು ಬೇಕು ಅಂತಾರೆ, ಕೆಲವ್ರು ಬೇಡ ಅಂತಾರೆ. ಅದನ್ನು ಅಧಿಕಾರಿಗಳಿಗೆ ಒಂದು ತೊಂಬತ್ತು ಪರ್ಸೆಂಟು ಬೇಡ ಅಂತ ಹೇಳ್ತಾವ್ರೆ, ಉಳಿದವರು ಬೇಕು ಅಂತ ಹೇಳ್ತಾರೆ. ಅದನ್ನು ಅಧಿಕಾರಿಗಳಿಗೆ ಕಳಿಸ್ತಾರೆ. ಅಧಿಕಾರಿಗಳು ಏನು ತೀರ್ಮಾನ ಮಾಡ್ತಾರೋ ಆ ನಂತರ ತೀರ್ಮಾನ ಆಗ್ತದೆ.
ಬೈಲ ಬೈಲ ಏನು ಹೇಳುತ್ತೆ?
ಬಯಲ ವ್ಯಾಪ್ತಿ ಅವ್ರಿಗಿರೋದು ಮೂರು ಪಂಚಾಯತಿ, ಮೊದಲಿಂದನೂ ಐತೆ ಬಯಲ, ಈಗ ಮಾಡ್ಕೊಂಡಿರೋದಲ್ಲ, ಹಿಂದಿನಿಂದನೂ ಕೂಡ ಬೈಲ ಮೂರು ಪಂಚಾಯತ್ ಇರಬೇಕು.
ಓಕೆ,
ಮೂರು ಪಂಚ ಎರಡಾ ಎರಡು ಪಂಚಾಯತಿ ಎರಡು ಪಂಚಾಯತಿ
ಅದು ಸಭೆಯಲ್ಲಿ ನಿರ್ಧರಿಸ್ತೀರಾ ಮತ್ತೆ ಮುಂದಿನ
ಅದು ಸಭೆಯಲ್ಲಿ ನಿಲ್ಲಿಸ್ತಾರೆ. ಹೌದು ಹೌದು ಹೌದು.
ಪ್ರಾಥಮಿಕ ಸಹಕಾರ ಸಂಘ ಇದೆಯೋ, ಕೆ ಸಿ ಸಿ ಸಾಲ ಆಗಿರ್ಬೋದು, ಶ್ರೀಶಕ್ತಿ ಸಂಘಗಳ ಸಾಲ ಆಗಿರ್ಬೋದು, ಬೆಳೆ ಸಾಲ, ಪರ್ಸ್ನಲ್ ಲೋನು, ಪ್ರತಿಯೊಂದು ಅನುಕೂಲನೂ ಇಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಅನುಕೂಲನೂ ಮಾಡ್ಕೊಳ್ಳೋದಕ್ಕೆ ಸಹ ನಾವು ಏನಾಗ್ತಾಯಿದೆ, ಎಲ್ಲ ಡೈರೆಕ್ಟರ್ಗಳು ಸೇರ್ಕೊಂಡು. ಹ್ಞೂ
ಎನ್ ಪಿ ಅಕೌಂಟ್ ಜಾಸ್ತಿ ಇದೆ, ನಾನ್ ಪ್ರಾಫಿಟಬಲ್ ಅಕೌಂಟ್ ಅಂತ ಲೋನ್ ತೊಗೊಂಡು ಕಟ್ಟದೇ ಇರೋ ಅಂತ ಆ ಥರದ್ದು ಏನಾದ್ರು ನೀವು ಕ್ರಮ ತಗೊಂಡಿದ್ದೀರಾ?
ಇಲ್ಲ, ಆ ಥರ ಏನು ಸಮಸ್ಯೆ ಇಲ್ಲ, ಯಾವ ಥರ ಏನು ಸಮಸ್ಯೆ ಇಲ್ಲ, ಯಾವುದೂ ಇಲ್ಲ.
ಆ ಥರ
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಎಲ್ಲ ಕಟ್ಕೊಂಡು ಹೋಗ್ತಾ ಇದೆ.